ದಯವಿಟ್ಟು ಜೋರಾಗಿ ಬರ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮ ಮನಿಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ನೂತನ ಕಾರ್ಪೊರೇಟ್ ಕಚೇರಿ ಇದೀಗ ಉದ್ಘಾಟನೆಗೊಂಡಿದೆ. ದಯವಿಟ್ಟು ಪುಷ್ಪಾರ್ಚನೆಯನ್ನ ಮಾಡಿ ತದನಂತರ ವೇದಿಕೆ
ಹಾಕಿ ಸರ್, ಹಾಕಿ.
ಗಣ್ಯಾತಿ ಗಣ್ಯರು ವೇದಿಕೆ.
ಸರ್, ಒಂದು ನಿಮಿಷ ಸರ್, ಒಬ್ರು ಕೊಡಿ ಸರ್, ಒಬ್ರು ಕೊಡಿ ಸರ್. ಸರ್, ಅಲ್ಲೇ ಬನ್ನಿ ಸರ್, ಅಲ್ಲೇ ಬನ್ನಿ ಸರ್.
ಮೇಡಮ್ ಮಧ್ಯೆ.
ಭಾಗವಹಿಸಿರುವಂಥ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಮೈಸೂರು ಇದರ ಅಧ್ಯಕ್ಷರಾದಂಥ ಹಿರಿಯರಾದ ಲಿಂಗರಾಜ್ ಸರ್ ಅವರೇ, ಖ್ಯಾತ ತಾರೆ ಆಗಿರುವಂಥ ನಯನರವರೇ, ನಮ್ಮ ಆತ್ಮೀಯರು ಹಿರಿಯರು ಸದಾ ನನಗೆ ಹಿತವನ್ನು ಬಯಸುವಂಥ ಅಶೋಕಣ್ಣವರೇ, ನಮ್ಮ ಸಮಯವನ್ನು ಕೊಟ್ಟು ಸಂಸ್ಥೆಯನ್ನು ಇವತ್ತು ಇಡೀ ರಾಜ್ಯಾದ್ಯಂತ ಬೆಳೆಸುವಂಥದ್ದಕ್ಕೆ ಕಾರಣಕರ್ತರಾದಂಥ ಅವಿನಾಶ್ರವರೇ, ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾರಿಗೆ ಶುಭಾಶಯವನ್ನು ಕೋರಬೇಕು ಅಂತೇಳಿ ನಾವು ನೀವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ವಿ. ಆ ರೀತಿ ಒಂದು ಒಳ್ಳೆಯ ಸಂಸ್ಥೆಯನ್ನು ಮಾಡಿ ಇವತ್ತು ಅದಕ್ಕೆ ಹೊಸ ಕಾರ್ಯಾಲಯವನ್ನು ಕೂಡ ಪ್ರಾರಂಭ ಮಾಡಿ ನಮ್ಮೆಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡಿ ನಿಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಮಂಜುನಾಥ್ರವರೇ, ಅವರ ಶ್ರೀಮತಿಯಾದಂಥ ಸಂಸ್ಥೆಯ ನಿರ್ದೇಶಕರಿಯಾದಂಥ ಕುಮಾರಿರವರೇ, ಮತ್ತೋರ್ವ ನಿರ್ದೇಶಕಿಯಾದಂಥ ವಿದ್ಯಾಶ್ರೀ ಅವರೇ, ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರೇ, ಒಂದು ನಮ್ಮ ಐಲೈಫ್ ಸಂಸ್ಥೆಯನ್ನು ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಆತ್ಮೀಯರಾದಂಥ ಪ್ರಶಾಂತ್ರವರೇ, ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದಿರೋಂಥದ್ದು ನಿಮಗೆಲ್ಲ ತೊಂದರೆ ಆಗಿದೆ ಅಂತ ಗೊತ್ತು.
ಬ್ರದರ್, ಒಂಚೂರು ಹಿಂದೆ ಫ್ಲ್ಯಾಶ್ ಇದು ಬರ್ತೈತೆ.
ಆದರೆ ನನಗೆ ಚಿತ್ರದುರ್ಗದಿಂದ ಮೈಸೂರಿಗೆ ಬರಬೇಕಾಗಿರೋಂಥ ಟೈಮ್ ಏನಿದೆ ಅದು 3 ಗಂಟೆ ಸಾಕು ನಮಗೆ. ಪ್ರತಿ ಸಾರಿ ನಾವು ಬರಬೇಕಾದ್ರೆ 3 ಗಂಟೆ ಒಳಗಡೆ ನಾವು ಮೈಸೂರು ತಲುಪ್ತೀವಿ. ಹಾಗಾಗಿ ನಾನು ಬೇರೆ ಬೇರೆ ಚಿತ್ರದುರ್ಗದಲ್ಲಿ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ಇದ್ದಿದ್ದನ್ನು ಮುಗಿಸಿ, ನನಗೆ ಪಾಪ ಮಂಜುನಾಥ್ ಬೆಳಗ್ಗೆ ನಾನು ಕಣ್ಣು ಬಿಡೋದಕ್ಕಿಂತ ಮುಂಚೆ ಮಂಜುನಾಥ್ ಮಿಸ್ಡ್ ಕಾಲ್ ಇತ್ತು. ಅವ್ರು 7 ಗಂಟೆಗೆ ನನಗೆ ಫೋನ್ ಮಾಡಿದ್ದಾರೆ. ಆದರೂ ನನಗೆ ನಿಮ್ಗೆ ಗೊತ್ತಿದೆ, ರಾಜಕಾರಣಿಗಳಿಗೆ ಸಹಜವಾಗಿ ಕಾರ್ಯಕ್ರಮಗಳಿಗೆ ಹೋದರೆ ಅದು ನಾವು ಅಂದ್ಕೊಂಡಿದ್ದ ಸಮಯಕ್ಕೆ ಮುಕ್ತಾಯ ಆಗೋದಿಲ್ಲ. ನಾನು ಹಂಗೂ 2 ಗಂಟೆಗೆ ಬಿಟ್ಟು ಪಾಪ ನನ್ನ ಡ್ರೈವರು ಊಟಕ್ಕೆ ನಿಲ್ಸೋಣ ಅಂತಂದು ಅವನು ಊಟ ಮಾಡಲಿಲ್ಲ, ನಾನು ಊಟ ಮಾಡಲಿಲ್ಲ, ನೀ ಕಾಫಿನೂ ಕುಡಿದಂಗೆ ದುರ್ಗದಿಂದ ಮೈಸೂರು ತನಕ ಬಂದ್ವಿ ನಾವು. ಯಾಕೆ ಅಂತಂದರೆ ಮಂಜುನಾಥ್ ಅವ್ರ ಜೊತೆಗೆ ನಾವು ಇರ್ಬೇಕು ಈ ಕಾರ್ಯಕ್ರಮದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಚಿತ್ರದುರ್ಗದಲ್ಲಿ ಬಂದೆ.
ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇವೆ. ನಮ್ಮ ಸ್ಥಾನದ ಕಾರಣಕ್ಕೋಸ್ಕರ ಮತ್ತು ನಮಗೆ ಅನೇಕ ಜನ ಇಡೀ ರಾಜ್ಯದಲ್ಲಿ ಪರಿಚಯ ಇರೋಂಥ ಕಾರಣಕ್ಕೋಸ್ಕರ ನಮಗೆ ಸಹಜವಾಗಿ ಅತಿಥಿಗಳಾಗಿ ಕರೆಯುವಂಥದ್ದನ್ನು ಮಾಡ್ತಾರೆ. ಕೆಲವರು ಕೆಲವು ಸಂಸ್ಥೆಗಳನ್ನು ಹಿಂದೆ ಯಾರೋ ಕಟ್ಟಿರ್ತಾರೆ, ಅವ್ರ ತಂದೆ, ಅವ್ರ ಅಜ್ಜ ಅಥವಾ ಇನ್ಯಾರೋ ವ್ಯಾವಹಾರಿಕವಾಗಿ ಅವ್ರಿಗೆ ಸಾಕಷ್ಟು ಬೆನ್ನೆಲುಬಾಗಿ ನಿಂತಿರೋ ಅಂಥವ್ರು ಮೆಟ್ಲನ್ನು ಹತ್ತಿ ಹೋಗೋ ಅಂಥದ್ದು ಭಾಳ ಸುಲಭ. ಯಾಕಂದರೆ ಅವ್ರಿಗೆ ಒಂದು ಹಂತದ ವೇದಿಕೆ ಸಿದ್ಧ ಆಗಿರುತ್ತೆ. ಅವರು ಪಡೋವಂಥ ಶ್ರಮದಲ್ಲಿ ಅವ್ರಿಗೆ ಅಷ್ಟಾಗಿ ಕಷ್ಟ ಆಗೋದಿಲ್ಲ. ಯಾಕಂದರೆ ಒಂದು ಆಗಲೇ ಅದಕ್ಕೆ ಬೇಕಾಗಿರುವಂಥ ಒಂದು ದಾರಿ ಅಥವಾ ಅದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ಒಂದು ಸಿದ್ಧ ರೂಪದಲ್ಲಿ ಅವ್ರಿಗೆ ಸಿಗುತ್ತೆ. ಅವರಿಗೆ ಆ ರಸ್ತೆ ಮೂಲಕ ಹೋಗುವಂಥದ್ದು, ಅವರ ಪ್ರಯಾಣವನ್ನು ಮುಂದುವರಿಸುವಂಥದ್ದು ಅಷ್ಟು ಕಷ್ಟ ಆಗಲ್ಲ. ಆದರೆ ಸ್ವತಃ ತಾವೇ ರಸ್ತೆಯನ್ನು ಹುಡುಕಿ ತಾವೇ ಯಾವ ಜಾಗಕ್ಕೆ ಹೋಗಬೇಕು ಅನ್ನುವಂಥ ಗುರಿಯನ್ನು ನಿಶ್ಚಯ ಮಾಡಿ ಅದಕ್ಕೆ ಬೇಕಾದಂಥ ರಸ್ತೆಯನ್ನು, ಮಾರ್ಗವನ್ನು ಹುಡುಕಿ ಅಲ್ಲಿಗೆ ತಲುಪೋದಿದೆಯಲ್ಲ, ಅದು ನಿಜವಾಗ್ಲೂ ಭಾಳ ಶ್ರಮದ ಕೆಲಸ. ಆ ಶ್ರಮದ ಕೆಲಸದಲ್ಲಿ ಮಂಜುನಾಥ್ ಅವರು ಇವತ್ತು ಮನಿ ಮಿತ್ರ ಅನ್ನುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಅವರೇನು ಮೂಲತಃ ನನಗೆ ಗೊತ್ತಿದ್ದಾಗೆ ಅವರೇನು ಫೈನಾನ್ಷಿಯರ್ ಅಲ್ಲ, ಅವ್ರ ತಂದೆ ಫೈನಾನ್ಷಿಯರ್ ಅಲ್ಲ, ಅವ್ರ ಕುಟುಂಬದಲ್ಲಿ ಯಾರೋ ಒಬ್ಬರು ಭಾಳ ದೊಡ್ಡ ಹೆಸರು ಮಾಡಿದ್ರು, ನಾನು ಒಂದು ಅದರಲ್ಲಿ ಒಂದು ಭಾಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ ಅನ್ನೋ ಅಂಥವ್ರೇನಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಮೈಸೂರು ಅನ್ನುವಂಥ ಜಾಗದಲ್ಲಿ ಇವತ್ತು ಯಾವುದೇ ಮಹಾನಗರಗಳಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತಂದರೆ.
Madam, thank you so much. ಒಂದು ಜೋರದ ಚಪ್ಪಾಳೆ ಮತ್ತೊಮ್ಮೆ ಬರ್ಲಿ ಅಂತ ಕೇಳ್ತಾ ಇದ್ದೀನಿ. ಇದೀಗ ಸದ್ಯಕ್ಕೆ ಮೇಡಮ್ಗೆ ಸನ್ಮಾನ ಮಾಡೋದಕ್ಕೆ ನಮ್ಮ ಈ ಒಂದು ಮನೆ ಮಿತ್ರಗೆ ಇರುವಂತಹ ನಾರಿ ಶಕ್ತಿಯರಿದ್ದಾರೆ, ಅದು 2 ಡೈರೆಕ್ಟರ್ಸ್. ಸೊ ಇದೀಗ ವೇದಿಕೆ ಮೇಲೆ ಶ್ರೀಮತಿ
ಸ್ವಲ್ಪ ಹಿಂದೆ.
ಇವಾಗಲೇ ಟೋಪಿ ಹಾಕ್ತಾರೆ. Wow, thank you so much.
Okay ready madam, ಮುಂದೆ ನೋಡಿ, ಹಾಗೆ ಇರಿ, ನಿಂತ್ಕೊಳ್ಳಿ ಸರ್ ಹಾಗೆ. ಮೇಡಮ್ ಮುಂದೆ ನೋಡಿ.
ಅಣ್ಣ, ಇನ್ನೊಂದು ಏನಾರು ಇಟ್ಕೊಂಡ್ರೆ ನಾನೇ ಕಾಣಲ್ಲ ಅಣ್ಣ. ಸರಸ್ವತಿಗೆ ನಾನೇ.
ಚಪ್ಪಾಳೆ ದಯವಿಟ್ಟು ಜೋರಾಗಿ ನೀವೆಲ್ಲರೂ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ ರೆಡಿ, ಒಂದು ಸೆಕೆಂಡ್ ಹಾಗೆ ಇರಿ. ಓಕೆ ಸರ್, ಹಲೋ, ಹಾಗೆ ಇರಿ, ಒಂದು ಸೆಕೆಂಡ್ ಹಾಗೆ ಇರಿ, ಸ್ಮೈಲ್.
ಮತ್ತೊಮ್ಮೆ ಧನ್ಯವಾದಗಳು Nayana ma'am, thank you so much. ಹಾಗೂ ನೀವು ಹೇಳಿರೋ ಪಾಯಿಂಟ್ ಸರ್ ತುಂಬಾ ಸೀರಿಯಸ್ ಆಗಿ ತಗೊಂಡು.
ಕ್ಷಮೆ ಇರಲಿ.
ಓಕೆ.
ಹ್ಞೂ, ಓಕೆ, ಹೇಳಿ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ನಮಸ್ಕಾರಗಳು. ನಾವು ಸುಮಾರು 15 ವರ್ಷದಿಂದ ಮನಿಮಿತ್ರ ಫೈನಾನ್ಷಿಯಲ್ ಸರ್ವಿಸಸ್ ಅಂತ we are into bank channel partner ಆಗಿ ಕೆಲಸ ಮಾಡ್ತಾಯಿದ್ವಿ, ಒಂದು ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ವಿ. ಸುಮಾರು 13 ಬ್ರ್ಯಾಂಚನ್ನು ಕರ್ನಾಟಕದ ಆದ್ಯಂತ ಸುಮಾರು 160 ಜನರಿಗೆ ಉದ್ಯೋಗವನ್ನು ಇಲ್ಲಿವರೆಗೆ ಕೊಟ್ಟಿದ್ದೀವಿ. ಈ ದಿನ 2024ರಲ್ಲಿ ನವಂಬರಲ್ಲಿ ನಾವು ಮನಿಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ, ಅಂದರೆ ನಮ್ಮ ಉದ್ದೇಶ ಯಾರು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗಾಗಲಿ ವ್ಯವಹಾರಸ್ಥರಿಗಾಗಲಿ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ಮನಿಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕಿದ್ವಿ. ಅದರ ಕಾರ್ಪೊರೇಟ್ ಆಫೀಸ್ ಅಂದರೆ ಹೆಡ್ ಆಫೀಸ್ ಅಂತ ಏನಿದೆ, ಆ ಹೆಡ್ ಆಫೀಸನ್ನು ಇವತ್ತು ಇಲ್ಲಿ ಮೈಸೂರಿನಲ್ಲೇ, ಯಾಕೆಂದರೆ ನಾವು ಇವತ್ತೇನಾದರೂ ಹೆಸರು ಹೇಳ್ತಾ ಇದೆ ಅಂದರೆ ನಾವು ಮೈಸೂರಿಂದನೇ ನಮ್ಮ ಹೆಸರು ಬಂದಿರೋದ್ರಿಂದ ಮೈಸೂರಲ್ಲೇ ನಾವು ಒಂದು ಸಂಸ್ಥೆಯನ್ನು ಕಾರ್ಪೊರೇಟ್ ಆಫೀಸ್ನ ಮಾಡಿ ದೇಶಾದ್ಯಂತ ಒಂದು ಬ್ರಾಂಚ್ಗಳನ್ನ ಮಾಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶ. ನಾವು ಎಲ್ಲ ಕಂಪ್ನಿಗಳು ಬಂದು ಡಿಸ್ಟಿಕ್ ಲೆವೆಲಲ್ಲಿ ಬ್ರಾಂಚ್ಗಳನ್ನ ಮಾಡ್ತಾರೆ. ನಾವು ತಾಲೂಕು ಲೆವೆಲಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಸಹ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟನ್ನು ನಮ್ಮ ಕಡೆಯಿಂದ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ನನ್ನ ಹೆಸರು ಮಂಜುನಾಥ್ ಅಂತ, ನಾನು ಈ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ. ನನ್ನ ಪಕ್ಕದಲ್ಲಿರುವಂಥವ್ರು ಕುಮಾರಿ KN, ಇವರು ನಿರ್ದೇಶಕರು, ಹಣಕಾಸಿನ ಬಗ್ಗೆ ನೋಡ್ತಾರೆ. ಮತ್ತು ವಿದ್ಯಾಶ್ರೀ ವಿ ಅಂತೇಳಿ ಅವರು ನಿರ್ದೇಶಕರು. ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಆಪ್ರೇಷನ್ ಏನು ಕೆಲಸ ಇರುತ್ತೋ ಅದು ಕಂಪ್ಲೀಟಾಗಿ ಅವರು ನೋಡ್ತಾರೆ.
ಇದು ಮೊದಲನೇ ಬ್ರ್ಯಾಂಚಾ ಸರ್ ಇಲ್ಲಿ?
ಚಿಟ್ ಫಂಡ್ ಕಂಪ್ನಿದು ಇದು ಮತ್ತು ಬೆಂಗಳೂರಲ್ಲಿ 2 ಬ್ರ್ಯಾಂಚ್ ಇದೆ. 2 ಬ್ರ್ಯಾಂಚು ಮತ್ತು ದಾವಣಗೆರೆ, ಹುಬ್ಳಿ 4 ಬ್ರ್ಯಾಂಚು ಒಟ್ಟಿಗೆ ಚಿಟ್ ಫಂಡ್ ಕಂಪ್ನಿನ ನಾವು ಆಪ್ರೇಟ್ ಮಾಡ್ತಾಯಿದ್ವಿ. ಬಟ್ ಇದು ಕಾರ್ಪೊರೇಟ್ ಆಫೀಸು, ಬ್ರ್ಯಾಂಚ್ ಆಫೀಸಲ್ಲ, ಇದು ಕಾರ್ಪೊರೇಟ್ ಆಫೀಸ್. ಅಂದರೆ ಇಲ್ಲಿಂದ ನಾವು ಎಲ್ಲ ವ್ಯವಹಾರಗಳನ್ನ, ಎಲ್ಲ ಬ್ರ್ಯಾಂಚಿನ ವ್ಯವಹಾರಗಳನ್ನ ನಾವು ಆಪ್ರೇಟ್ ಮಾಡ್ತೀವಿ.
ಈ
ಕಾರ್ಪೊರೇಟ್ ಆಫೀಸು, ಬ್ರ್ಯಾಂಚ್ ಆಫೀಸಲ್ಲ, ಇದು ಕಾರ್ಪೊರೇಟ್ ಆಫೀಸ್. ಅಂದರೆ ಇಲ್ಲಿಂದ ನಾವು ಎಲ್ಲ ವ್ಯವಹಾರಗಳನ್ನ, ಎಲ್ಲ ಬ್ರ್ಯಾಂಚಿನ ವ್ಯವಹಾರಗಳನ್ನ ನಾವು ಆಪ್ರೇಟ್ ಮಾಡ್ತೀವಿ.
ಇದುವರೆಗೂ ಎಷ್ಟು ಬ್ಯಾಂಕ್ಗಳು ನಿಮಗೆ ಕ್ರೋಢೀಕೃತ ಆಗಿದೆ ಸರ್, ಜಾಯಿಂಟ್ ಆಗಿವೆ?
ಅದು ಒಂದು ಸಂಸ್ಥೆ, ಸಪ್ರೇಟ್ ಸಂಸ್ಥೆ. ಆ ಸಂಸ್ಥೆನೇ ಬೇರೆ. ಅದು ಸುಮಾರು 54 ಖಾಸಗಿ ರಾಷ್ಟ್ರೀಕೃತ ಎಲ್ಲ ಬ್ಯಾಂಕ್ಗಳ ವ್ಯವಹಾರವನ್ನು ಆ ಸಂಸ್ಥೆ ಮಾಡ್ತಾಯಿದೆ. ಈ ಚಿಟ್ ಫಂಡಲ್ಲಿ ಬ್ಯಾಂಕಿನ ಜವಾಬ್ದಾರಿ ಏನಿರೋದಿಲ್ಲ, ನಮ್ಮ ಓನಾಗಿ ಮಾಡೋವಂಥ ಸಂಸ್ಥೆ, ಜನರಿಂದ ಹಣನ ತೆಗೆದುಕೊಂಡು ಜನರಿಗಾಗಿ ಕೊಡುವಂಥ ಒಂದು ಸಂಸ್ಥೆ ಚಿಟ್ ಫಂಡು. ಇದು ಗೌರ್ಮೆಂಟ್ ಅಧಿಕೃತವಾಗಿ ನೋಂದಣಿಯಾಗಿರುವಂಥ ಸಂಸ್ಥೆ. ಯಾವುದೇ ಅನಧಿಕೃತವಾಗಿ ಯಾವುದೇ ವ್ಯವಹಾರವನ್ನು ನಾವು ಮಾಡೋದು ಇಲ್ಲ. ನಾವು ಅಧಿಕೃತವಾಗಿ ಇರೋದ್ರಿಂದ ಎಲ್ಲ ಜನರು ನಂಬಿ, ನಮ್ಮನ್ನು ನಂಬಿ, ಸಂಸ್ಥೆಯನ್ನು ನಂಬಿ ಹಣವನ್ನು ಹೂಡಿಕೆಯನ್ನು ಮಾಡ್ಬೋದು, ಅವರ ಕಷ್ಟದ ಕಾಲದಲ್ಲಿ ಸಹಾಯವನ್ನು ಪಡಿಬೋದು ಅಂತೆಲ್ಲ.
ನಿಮ್ಮ ಜೊತೆ ಯಾವ್ಯಾವುದು ಈಗ ಸಾಲಗಳ ಫೈನಾನ್ಸ್ ಸಾಲ ಯಾವ ರೀತಿ ಸಾಲ ಇದು ಮಾಡ್ತೀರಾ ನೀವು?
ಸರ್, ಈಗ ನಾವು ಮಾತಾಡ್ತಾ ಇರುವಂಥದ್ದು ಮನಿಮಿತ್ರ ಚಿಟ್ ಲಿಮಿಟೆಡ್. ನಾವು ಮುಂಚೆ ಇದ್ದಂಥ ಕಂಪ್ನಿ ಮನಿಮಿತ್ರ ಫೈನಾನ್ಷಿಯಲ್ ಸರ್ವಿಸ್ ಅಂತ. ಆ ಸಂಸ್ಥೆಯಲ್ಲಿ ಎಲ್ಲ ರೀತಿಯ ಒಂದು ಸಾಲಗಳನ್ನ ನಾವು ಥ್ರೂ ಬ್ಯಾಂಕಿಂದ ನಾವು ಕೊಡ್ತಾಯಿದ್ವಿ. ನಾವು ಸ್ವಂತ ಕೊಡಲ್ಲ. ನಾವು ಹಲವಾರು ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು, ಸಣ್ಣ ಪುಟ್ಟ ಸಂಸ್ಥೆಗಳ ಜೊತೆ ನಾವು ಪಾಲುದಾರರಾಗಿ ಸೇವೆಯನ್ನು ಮಾಡ್ತಾಯಿದ್ದೀವಿ. ಅವ್ರಿಗೆ ಯಾವ್ಯಾವ ರೀತಿಯ ಸಾಲಗಳ ವ್ಯವಸ್ಥೆ ಬೇಕಾಗಿರುತ್ತೋ ಅಂಥ ಎಲ್ಲ ರೀತಿಯ ಸಾಲದ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತಾಯಿದ್ದೀವಿ.
ಸರ್, ಈಗ ತಾವು ಎಜುಕೇಷನ್ನು ಮತ್ತು ಲ್ಯಾಂಡು ಮತ್ತು ಇದ್ರ ಮೇಲೆ ನೀವು ಲೋನ್ ಕೊಡ್ತೀವಿ ಅಂತ ಹೇಳಲ್ಲ, ಯಾವ ದರದಲ್ಲಿ ಒಂದು ಫಿಕ್ಸ್ ಮಾಡಿದ್ದಾರೆ ಬಡ್ಡಿ ದರವನ್ನು?
ಸರ್, ಅದು ನಾನು ಮುಂಚೆನೇ ಹೇಳ್ದಂಗೆ ನಾನು ಸ್ವಂತ ಕೊಡದೇ ಇರೋದ್ರಿಂದ ಒಂದೊಂದು ಬ್ಯಾಂಕ್ಗಳು, ಒಂದೊಂದು ಖಾಸಗಿ ಸಂಸ್ಥೆಗಳು ಏನು ಅವರು ಒಂದೊಂದು ಪ್ರಾಡಕ್ಟ್ಗೆ, ಅಂದರೆ ಎಜುಕೇಷನ್ ಲೋನ್ಗೆ ಒಂದು ಬ್ಯಾಂಕು 8.5 ಕೊಡುತ್ತೆ, ಒಂದು ಬ್ಯಾಂಕು 10.5 ಕೊಡುತ್ತೆ. ಈ ಎಕ್ಸಾಂಪಲ್ ಗೃಹ ಸಾಲ ಅಂತ ಕೊಡ್ತೀವಿ. ಈಗ 7.75%ಇಂದ ಕಮೆನ್ಸ್ ಆಗಿ 11, 11.5% ಗಂಟಲು ಕೊಡುತ್ತೆ. ಈ ಥರ ಒಂದೊಂದು ಬ್ಯಾಂಕು ಒಂದೊಂದು ಸಂಸ್ಥೆಗಳಿಗೆ ವಿವಿಧವಾಗಿ ಇರುತ್ತೆ ಇಂಟ್ರೆಸ್ಟಿನ ಅಂಶ.
ನಿಮ್ಮ ಈ ಚಿಟ್ ಫಂಡ್ಸಲ್ಲಿ ಸೀಲಿಂಗ್ ಅಂತ ಏನಾರು ಇದೆಯಾ?
ಅಂದರೆ ಬಿಡ್ಡಿಂಗ್ ಸೀಲಿಂಗ್ ನೀವು ಕೇಳ್ತಾ ಇದ್ದೀರಿ.
ಎಸ್.
ಹೌದು. ಈಗ ನಮ್ಮಲ್ಲಿ 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ ಇಷ್ಟು ಚಿಟ್ ಫಂಡ್ಗಳು ರನ್ನಿಂಗ್ ಆಗ್ತಾಯಿದೆ. ಇದರಲ್ಲಿ ಮಿನಿಮಮ್ 5%ಇಂದ ಹಿಡಿದು ಮ್ಯಾಕ್ಸಿಮಮ್ 30% ಗಂಟ ಮಾತ್ರ ಬಿಡ್ ಮಾಡೋಕ್ಕೆ ಅವಕಾಶ ಇದೆ. ಅದರ ನಂತರ 2-3 ಜನ ಇದ್ದರೆ ಲಾಟ್ರಿ ಸಿಸ್ಟಮನ್ನು ನಾವು ಮಾಡ್ತೀವಿ. ಆ ಲಾಟ್ರಿಲಿ ಯಾರಿಗೆ ಅವಶ್ಯಕ ಬರುತ್ತೋ ಅವ್ರಿಗೆ ನಾವು ಆ ಮಂತಿನ ವ್ಯವಹಾರವನ್ನು, ಆ ಮಂತಿನ ಹಣವನ್ನು ನಾವು ಕೊಡ್ತೀವಿ.
ಯಾವ ರೀತಿ ಶ್ಯೂರಿಟಿ ಇದು ಮಾಡ್ಕೋತೀವಿ?
ಸರ್, ಅದು ಒಂದೊಂದು ಒಂದೊಂದು ಥರ ಇರುತ್ತೆ. 5 ಲಕ್ಷಕ್ಕೆ ಒಂಥರ ಶ್ಯೂರಿಟಿ, 10 ಲಕ್ಷಕ್ಕೆ ಒಂದು ಶ್ಯೂರಿಟಿ, 20 ಲಕ್ಷ ಈ ಥರ ಶ್ಯೂರಿಟಿ. ಡಿಪೆಂಡ್ ಆನ್ ಯಾರು ಬಿಡ್ ಮಾಡ್ತಾರೆ, ಅವರ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಹೇಗಿರುತ್ತೆ ಅದನ್ನು ನೋಡಿಕೊಂಡು ನಾವು ಶ್ಯೂರಿಟಿನ ತಗೊಳ್ಳೋವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಓಕೆ.
ಮಹಿಳೆಯರಿಗೆ ಏನಾದ್ರು ವಿಶೇಷತೆಯಾಗಿ ಏನಾದ್ರು ಇದೆಯಾ?
ಆ ರೀತಿ ಏನಿಲ್ಲ, ಅವ್ರಿಗೆ ಸಣ್ಣ ಪುಟ್ಟದ್ದು ಎಷ್ಟೋ ಈಗ ನಮ್ಮಲ್ಲಿ 1 ಲಕ್ಷದ 2 ಲಕ್ಷದ್ದು ಕಂಪ್ಲೀಟಾಗಿ ಮಹಿಳೆಯರಿಗೆ ನಾವು ಪ್ರಿಫರೆನ್ಸ್ ಮೇಜರಾಗಿ ಕೊಡ್ತಾಯಿದ್ದೀವಿ. ಸುಮಾರು ಜನ ಮಹಿಳೆಯರೇ 1 ಲಕ್ಷ 2 ಲಕ್ಷ ಚಿಟ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋಂಥದ್ದು. ನಮ್ಮ ಉದ್ದೇಶ ಇಷ್ಟೇ, ಇಬ್ಬರು ನಿರ್ದೇಶಕರು ಸಹ ನಮ್ಮ ಮಹಿಳೆ ಇರೋದ್ರಿಂದ ಅವರ ಆಸೆನೂ ಸಹ ಮಹಿಳೆಯರಿಗೆ ಏನಾದ್ರು ಸಣ್ಣ ಪುಟ್ಟದ್ದು ನಮ್ಮ ಕೈಲಾದಷ್ಟು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿರೋದ್ರಿಂದ ನಾವು ಅವರಿಗೆ ಈ ಗ್ಯಾರಂಟರ್ ಅಂತ ಏನು ಬರುತ್ತೆ, ಕೊಲಾಟ್ರಲ್ ಅಂತ ಏನು ಬರುತ್ತೆ, ಅದರಲ್ಲಿ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಅವರಿಗೆ ಕೊಡ್ತಾಯಿದ್ದೀವಿ ನಾವು.
ಓಕೆ.
ಕೊನೆಯದಾಗಿ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಕಟ್ಟಕಡೆಯ ಮಾತು ಅಂದರೆ, ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಯಾರೇ ಇನ್ವೆಸ್ಟ್ ಮಾಡಬೇಕು ಅಂದರೆ ಒಂದು ಸಂಸ್ಥೆ ಅಧಿಕೃತವಾಗಿ ಸರ್ಕಾರದಿಂದ ಒಂದು ನೋಂದಣಿ ಆಗಿದೆಯಾ ಅನ್ನೋದು ಫಸ್ಟು ಪರೀಕ್ಷೆ ಮಾಡ್ಕೊಳ್ಳಿ. ಪರೀಕ್ಷೆ ಮಾಡಿಕೊಂಡು ಈ ಚಿಟ್ ಫಂಡಲ್ಲಿ ಮೊದಲನೇದಾಗಿ ನಾವು ಒಂದು ಚೀಟಿನ ಕಮೆನ್ಸ್ ಮಾಡಬೇಕು ಅಂದರೆ ಒಂದು ಮಂತಿನ ಅಮೌಂಟನ್ನು ಡೆಪಾಸಿಟ್ ಮುಂಚೆನೇ ಇಟ್ಟು ಡೆಪ್ಯೂಟಿ ರಿಜಿಸ್ಟ್ರಾರಿಂದ ನಾವೊಂದು ಪರ್ಮಿಷನನ್ನು ತಗೊಳ್ಬೇಕು. ತಗೊಂಡಿದ್ದೀವ ಅನ್ನೋದನ್ನು ಫಸ್ಟ್ ನೀವು ಚೆಕ್ ಮಾಡಿ ನಂತರ ನೀವು ಇನ್ವೆಸ್ಟ್ ಮಾಡೋಕ್ಕೆ ಮುಂದಾಗಿ.
ನಮ್ಮಲ್ಲಿ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡಿ, ನಿಮಗೆ ಯಾವುದೇ ರೀತಿಯ ಮೋಸ ಆಗದೇ ರೀತಿ ನಾವು ಆಶ್ವಾಸನೆಯನ್ನು ನೀಡಿ ನಿಮಗೆ ಬೆನ್ನೆಲುಬಾಗಿ ನಾವು ನಿಲ್ತೀವಿ.
ಓಕೆ.
Thank you.
ಧನ್ಯವಾದ.
Nandini, Bharat News TV, Mysuru.